ನಮ್ಮ ಯಜಮಾನ್ರ ಫ್ರೆಂಡ್ದು ಕಳೆದ ವಾರ ಬರ್ತಡೇ ಇತ್ತು. ಹಾಗಾಗಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಪುಟ್ಟದಾಗಿ ಒಂದು ಗಿಫ್ಟ್ ತೊಗೊಂಡು ಮನೇಲೇ ಚಿಕನ್ ಗ್ರೇವಿ ಮಾಡ್ಕೊಂಡು ಕೇಕ್ ತೊಗೊಂಡು ಅವ್ರ ಮನೆಗೆ ಹೋದ್ವಿ. ಡೋರ್ ಓಪನ್ ಮಾಡಿದ ತಕ್ಷಣ ಈ ಡಾಗಿ ಆಡಿದ್ ನೋಡಿ ನನಗೆ ನನ್ನ ಡಾಗಿ ನೆನಪಾದ. ಅವನು ಕೂಡ ಹಿಂಗೆ ಆಡ್ತಿದ್ದ. ಹಾಗೆ ಈ ಟೇಬಲ್ ತಂದು ತುಂಬ ದಿನ ಆಗಿತ್ತು, ಹೇಗೆ ಸೆಟ್ ಮಾಡೋಕ್ಕೆ ಗೊತ್ತಾಗದೆ ಅವ್ರು ಹಂಗೆ ಇಟ್ಟಿದ್ರು. ನಾನು ಇವರು ಸರ್ಕಸ್ ಮಾಡಿ ಜೋಡಿಸಿದ್ವಿ. ಅದೇ ಟೇಬಲ್ ಮೇಲೆ ಅವ್ರ ಕೇಕ್ ಕಟ್ ಮಾಡಿದ್ವಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಇದೇ ಥರ ನಗ್ನಗ್ತಾ ಇರಿ.
ನಾನು ಬಾಷ್ ಕಂಪ್ನಿನ ಹೊಸ್ದಾಗಿ ಜಾಯ್ನ್ ಆದಾಗ ಮೊದಲು ಕನ್ನಡದಲ್ಲಿ ಮಾತಾಡ್ಸಿದ್ದು ಇವಳೆ. ಸೊ ನನಗೆ ಅವಾಗ ತುಂಬಾ ಖುಷಿಯಾಗಿತ್ತು, ನಾನು ವರ್ಕ್ ಮಾಡೋ ಪ್ಲೇಸ್ನಲ್ಲೂ ತುಂಬ ಜನ ಕನ್ನಡಿಗರು ಇದ್ದಾರೆ ಅಂತ. ಸೊ ಅಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು. ತುಂಬಾ ಸುತ್ತಬಿಟ್ಟಿದ್ದೀವಿ ಸ್ಟಾರ್ಟಿಂಗ್ನಲ್ಲಿ ಅಂತೂ. ಇವಳು ಮನೆಗೆ ಹೋಗಿ ಸುಮಾರು ದಿನ ಆಗಿತ್ತು, ಯಾವುದೂ ಪ್ಲ್ಯಾನ್ ಮಾಡಿರಲಿಲ್ಲ. ಚಿಕ್ಕದಾಗಿ ಅವಳು ಬರ್ತಡೇನ ಸೆಲೆಬ್ರೇಷನ್ ಮಾಡಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ದು. ದೋಸೆನ ಇವಳು ಮಾತ್ರ ಸಖತ್ತಾಗಿ ಹಾಕ್ತಿದ್ಲು. ನಮ್ಮಿಬ್ರಲ್ಲಿ ಯಾರು ಚೆನ್ನಾಗಿ ಹಾಕ್ತಾರೆ ಅಂತ ಗೊತ್ತಾಗಬೇಕಲ್ಲ, ಮೇಡಮ್ ಅವರು ಕೂಡ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಯಾವ ರೇಂಜಿಗೆ ಹಾಕ್ತಾ ಇದ್ದಾರೆ ಅಂತ. ಅವರೇ ಬಂದು ಹೆಲ್ಪ್ ಮಾಡಿದ್ರು. ನಾನು ಗೊತ್ತಲ್ಲ, ನಾನು ಪ್ರೋ ಅಡುಗೆ ಮಾಡೋದ್ರಲ್ಲಿ ತುಂಬಾ ಸಖತ್ತಾಗಿ ಹಾಕ್ತೀನಿ.
ದೋಸೆ ಹಾಕಿರೋದು ನೋಡಿದ್ರೇನೆ ಗೊತ್ತಾಗ್ತಿದೆ ದೋಸೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಇವರು ಅಂತ. ಬದುಕಿನಲ್ಲಿ ಗೆಳೆಯರು ಕನ್ನಡಿ ಮತ್ತು ನೆರಳಿನಂತಿರಬೇಕು. ಕನ್ನಡಿ ಯಾವತ್ತೂ ಸುಳ್ಳನ್ನಾಡುವುದಿಲ್ಲ, ಹಾಗೆಯೇ ನೆರಳು ಯಾವತ್ತೂ ನಮ್ಮ ಬಿಟ್ಟು ಹೋಗುವುದಿಲ್ಲ. ಎಲ್ಲರ ದಿನ ಶುಭವಾಗಲಿ.